ಬನ್ನಿ, ಈ ಕಡೆ ಬನ್ನಿ.
ಹಾಕಿ ಹಾಕಿ. ಮಾತಾಡಿ ಸರ್.
ಮಾತಾಡಿ, ಏನಾದ್ರು ಮಾತಾಡಿ.
ವಾಯ್ಸ್ ಜೋರ್ ಇರಲಿ ಸರ್. ರೆಡಿ ರೆಡಿ.
ಹಾಂ.
ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪ್ರಮುಖ ಪಾತ್ರ ವಹಿಸಿದ ಮಹಾತ್ಮ ಗಾಂಧೀಜಿಯವರ ಇವತ್ತು ಜನ್ಮದಿನ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ದೇಶದ ಪ್ರಧಾನಿಯಾದರೂ ಕೂಡ ಸರಳ ಜೀವನ ನಡೆಸಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಇವತ್ತು ಜನ್ಮದಿನ. ಇವತ್ತು ನಮ್ಮ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ಒಂದು ಕೇಂದ್ರ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ ಅವರಿಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನವನ್ನು ಆಚರಿಸಲಾಯಿತು. ಬಲೋ ಭಾರತ್ ಮಾತಾ ಕಿ.
155ನೇ.
155.
ಈ ದಿನ ಗಾಂಧೀಜಿ
ನಾನು ಮಾತಾಡಿ. ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮಾನ್ ಕುಲಕರ್ಣಿಯವರು ಹಾಗೂ
ತಂದುಕೊಟ್ಟಂತ ಮಹಾತ್ಮ ಗಾಂಧಿಯವರಿಗೆ ಇವತ್ತು 155ನೇ ಜನ್ಮದಿನ. ಹಾಗೂ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಿಯಾದಾಗಲೂ ಸರಳ ಜೀವನವನ್ನು ನಡೆಸಿ ನಮ್ಮ ದೇಶವನ್ನು ಸರಳ ಜೀವನದಲ್ಲಿ ಕಾಪಾಡಿ ಹಾಗೂ ಮಹಾತ್ಮ ಗಾಂಧಿಯವರು ನಮ್ಮ ದೇಶ ಉಳಿಸ್ಕೊಟ್ಟಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮ್ಮ BPKP ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದಲ್ಲಿ ಇವತ್ತು ಅವರಿಗೆ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವು ಪಕ್ಷದ ನಾಯಕರಾದ, ಹಿರಿಯ ನಾಯಕರಾದ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ರಾಮಚಂದ್ರ ಕುಲಕರ್ಣಿ ಅವರು ಹಾಗೂ ಉಸ್ತುವಾರಿ ಸಚಿವರಾದಂತಹ ಲಿಂಗಣ್ಣನವರು ಹಾಗೂ ಸಂತೋಷ್ ಸರ್ ಅವರು ಎಲ್ಲರೂ ಮುಖಂಡರೆಲ್ಲ ಸೇರಿ ಇವತ್ತು ನಾವು ಈ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅವ್ರು ಇನ್ನೂ ಅಭಿವೃದ್ಧಿ ಆಗುವಷ್ಟು ಶಕ್ತಿ ನಮ್ಗೆ ಕೊಡ್ಲಿ ಅಂತ ಹೇಳಿ ನಾವು ಈ ಪಕ್ಷದಿಂದ ನಾವು ಬೇಡ್ಕೊಳ್ತೀವಿ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾಡು, ನೆಲ, ಜಲ, ಭಾಷೆ ಕಂಡ ಹಲವಾರು ಮಹನೀಯರಿದ್ದಾರೆ. ಅದೇ ತರನೇ ಇವತ್ತು father of the nation Mahatma Gandhiji ಆಗಿರ್ಬೋದು, ಸೊ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ಸೊ ಇವರಿಬ್ಬರ ಜಯಂತ್ಯೋತ್ಸವ ನಡೀತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಕಚೇರಿಯಾದ ಗಾಂಧಿನಗರದಲ್ಲಿ ನಮ್ಮ ಅಧ್ಯಕ್ಷರಾದ ರಾಮಚಂದ್ರ ಕುಲಕರ್ಣಿ ಸಾಹೇಬ್ ಆಗಿರ್ಬೋದು, ರಾಷ್ಟ್ರೀಯ ಉಸ್ತುವಾರಿಗಳಾದ ಲಿಂಗಣ್ಣನವರಾಗಿರ್ಬೋದು, ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಾಮೋ ಸರ್ ಆಗಿರ್ಬೋದು, ಮತ್ತೆ ನಮ್ಮ ಹಲವಾರು ಪದಾಧಿಕಾರಿಗಳು, ಮುಖಂಡರು, ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ನಮ್ಮ ಒಂದು ಪಾರ್ಟಿ ಕಚೇರಿಯಲ್ಲಿ ಸರಳ ಹಾಗೂ ಅರ್ಥಪೂರ್ಣವಾಗಿ ಅವರ ಒಂದು ಸ್ಮರಣೆ ಮತ್ತೆ ಆಚರಣೆ ಮಾಡಲಾಯಿತು. ಅವರ ಜನ್ಮ ದಿನೋತ್ಸವ, ಅವರ ಒಂದು ತತ್ವ ಸಿದ್ಧಾಂತ, ಅವರು ಕೊಟ್ಟಿರುವಂತ ಕೊಡುಗೆ ಅಪಾರ ಅಂತಾನೆ ಹೇಳ್ಬೋದು. ಅಂತ ಮಹನೀಯರನ್ನ ಸ್ಮರಿಸುವ ಮುಖಾಂತರ 155ನೇ ಜನ್ಮ ದಿನೋತ್ಸವ ಗಾಂಧೀಜಿ ಅವರದಾಗಿರ್ಬೋದು, ಸೊ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಇವರೆಲ್ಲರನ್ನು ಸ್ಮರಿಸುತ್ತಾ ನಾವು ಇವತ್ತೊಂದು ನಮ್ಮ ಒಂದು ಪಾರ್ಟಿ ಕಚೇರಿಯಲ್ಲಿ ಒಂದು ಆಚರಣೆ ಮಾಡಿದ್ವಿ. ಈ ಒಂದು ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಸೊ ಅವರ ಒಂದು ತತ್ವ ಸಿದ್ಧಾಂತ, ಅವರ ಒಂದು ಮಾರ್ಗದರ್ಶನ ಯುವ ಪೀಳಿಗೆಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸಗಳನ್ನ ಮಾಡ್ಬೇಕಂತ ಒಂದು ಆಸೆನೂ ಎಲ್ಲರದು ಆಗಿದೆ ಅಂತ ಹೇಳ್ತಾ.